ಭಾರತ ಮತ್ತು ಅಮೆರಿಕದ ನಡುವಿನ ಉತ್ತಮ ಸಂಬಂಧಗಳನ್ನು ಅಭಿವೃದ್ಧಿಪಡಿಸಲು ಈ ಮಾರ್ಗಗಳನ್ನು ಅನುಸರಿಸಬಹುದು. ಒಂದು. ಆರ್ಥಿಕ ಸಹಕಾರ, ಎಕನಾಮಿಕ್ ಕೋಆಪರೇಷನ್. ಉಭಯ ದೇಶಗಳ ಮಧ್ಯೆ ವ್ಯಾಪಾರ ಮತ್ತು ಹೂಡಿಕೆಗಳನ್ನು ಉತ್ತೇಜಿಸಬೇಕು. ತಂತ್ರಜ್ಞಾನ ಹಸ್ತಾಂತರ, ನವೀನತೆ ಮತ್ತು ಉತ್ಪಾದನಾಶೀಲತೆಯನ್ನು ಬೆಂಬಲಿಸುವ ಉದ್ಯಮಗಳಿಗೆ ಪ್ರೋತ್ಸಾಹ. ಎರಡು. ಶಿಕ್ಷಣ ಮತ್ತು ಸಂಶೋಧನೆ, ಎಜ್ಯುಕೇಷನ್ ಅಂಡ್ ರಿಸರ್ಚ್. ಭಾರತೀಯ ವಿದ್ಯಾರ್ಥಿಗಳಿಗೆ ಅಮೆರಿಕಾದಲ್ಲಿ ಹೆಚ್ಚಿನ ಶಿಕ್ಷಣ ಅವಕಾಶಗಳನ್ನು ವಿಸ್ತರಿಸಬೇಕು. ಉಭಯ ದೇಶಗಳ ವಿಶ್ವವಿದ್ಯಾಲಯಗಳು ಸಂಶೋಧನಾ ಯೋಜನೆಗಳಲ್ಲಿ ಸಹಕರಿಸಬಹುದು. ಮೂರು. ಸಾಂಸ್ಕೃತಿಕ ವಿನಿಮಯ, ಕಲ್ಚರಲ್ ಎಕ್ಸ್ಚೇಂಜ್. ಉಭಯ ದೇಶಗಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಚಲನಚಿತ್ರ ಉತ್ಸವಗಳು ಮತ್ತು ಕಲೆಗಳ ಪ್ರಚಾರ. ಭಾರತೀಯ ಸಾಂಸ್ಕೃತಿಕ ಪರಂಪರೆ ಮತ್ತು ಅಮೆರಿಕಾದ ವೈವಿಧ್ಯತೆಯನ್ನು ಹಬ್ಬಿಸುವ ಕಾರ್ಯಕ್ರಮಗಳು. ನಾಲ್ಕು. ರಕ್ಷಣಾ ಸಹಕಾರ, ಡಿಫೆನ್ಸ್ ಕೋಆಪರೇಷನ್. ಉಭಯ ದೇಶಗಳ ನಡುವಿನ ರಕ್ಷಣಾ ಒಪ್ಪಂದಗಳು ಮತ್ತು ಸಾಮರಸ್ಯ ಅಭ್ಯಾಸಗಳು. ಭಯೋತ್ಪಾದನೆ ವಿರುದ್ಧ ಹೋರಾಟದಲ್ಲಿ ಪರಸ್ಪರ ಬೆಂಬಲ. ಐದು. ಪರಿಸರ ಮತ್ತು ಸುಸ್ಥಿರ ಉದ್ದಿಮೆ, ಎನ್ವೈರ್ನ್ಮೆಂಟ್ ಅಂಡ್ ಸಸ್ಟೈನಬಲ್ ಡೆವಲಪ್ಮೆಂಟ್. ಹಸಿರು ತಂತ್ರಜ್ಞಾನದಲ್ಲಿ ಒಂದಾಗಿ ಕಾರ್ಯನಿರ್ವಹಿಸುವುದು. ಉಭಯ ದೇಶಗಳು ಗ್ಲೋಬಲ್ ವಾರ್ಮಿಂಗ್ ಮತ್ತು ಪರಿಸರ ಸಮಸ್ಯೆಗಳನ್ನು ಪರಿಹರಿಸಲು ಸಹಕರಿಸಬಹುದು. ಆರು. ವಿದೇಶಾಂಗ ನೀತಿ ಮತ್ತು ಮಾತುಕತೆ, ಫಾರಿನ್ ಪಾಲಿಸಿ ಅಂಡ್ ಡಯಲಾಗ್. ಉಭಯ ದೇಶಗಳು ಅಂತಾರಾಷ್ಟ್ರೀಯ ಮಂಚಗಳಲ್ಲಿ ಸಾಮಾನ್ಯ ಉದ್ದೇಶಗಳಿಗಾಗಿ ಒಗ್ಗಟ್ಟು ಪ್ರದರ್ಶಿಸಬೇಕು. ಡಿಪ್ಲೊಮ್ಯಾಟಿಕ್ ಚರ್ಚೆಗಳನ್ನು ಹೆಚ್ಚಿಸುವ ಮೂಲಕ ಭಿನ್ನಾಭಿಪ್ರಾಯಗಳನ್ನು ಪರಿಹರಿಸಬೇಕು. ಏಳು. ತಾಂತ್ರಿಕ ಅಭಿವೃದ್ಧಿ, ಟೆಕ್ನಾಲಜಿಕಲ್ ಅಡ್ವಾನ್ಸ್ಮೆಂಟ್. ಭಾರತದ ಇನ್ಫಾರ್ಮೇಷನ್ ಟೆಕ್ನಾಲಜಿ ಮತ್ತು ಅಮೆರಿಕಾದ ಹೊಸ ತಂತ್ರಜ್ಞಾನಗಳ ನಡುವೆ ಸಹಭಾಗಿತ್ವ. ಸಾಫ್ಟ್ವೇರ್ ಮತ್ತು ಎಐ ಕ್ಷೇತ್ರಗಳಲ್ಲಿ ಹೊಸ ಯೋಜನೆಗಳನ್ನು ಪ್ರಾರಂಭಿಸಬಹುದು. ಎಂಟು. ಮನುಷ್ಯ ಕೇಂದ್ರಿತ ಪ್ರಸ್ತಾವನೆಗಳು, ಪೀಪಲ್ ಸೆಂಟ್ರಿಕ್ ಇನಿಷಿಯೇಟಿವ್ಸ್. ಉಭಯ ದೇಶಗಳ ನಾಗರಿಕರಿಗೆ ವೀಸಾ ಪ್ರಕ್ರಿಯೆಯಲ್ಲಿ ಸರಳತೆ. ಒದಿಗೆಯ ಪ್ರಯಾಣ ಮತ್ತು ಉದ್ಯೋಗ ಅವಕಾಶಗಳನ್ನು ಸುಧಾರಿಸುವುದು. ಸ್ನೇಹ, ಪರಸ್ಪರ ಗೌರವ ಮತ್ತು ಭರವಸೆಯ ಆಧಾರದ ಮೇಲೆ ಈ ಸಂಬಂಧಗಳನ್ನು ದೃಢಪಡಿಸಬಹುದು.